ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ mylaralingeshwara ಹಾಗೂ ಗಂಗೆ ಮಾಳಮ್ಮ ಪುಣ್ಯಕ್ಷೇತ್ರ. ಕಷ್ಟ ಅಂತ ಬರುವ ಭಕ್ತರಿಗೆ ಶ್ರೀ ಗಂಗೆ ಮಾಳಮ್ಮ ಅಗೋಚರವಾದಂಥ ಬರವಣಿಗೆ ಮೂಲಕ ಉತ್ತರವನ್ನು ನೀಡಿ ಆ ಕಷ್ಟಗಳನ್ನು ಪರಿಹರಿಸುತ್ತಾ ಬಂದಿರುವ ಗಂಗೆ ಮಾಳಮ್ಮನ ಪವಾಡ ಅದ್ಭುತ ಅಂತ ಹೇಳಬಹುದು. ನಮ್ಮ ಹಿಂದೂ ಸಂಸ್ಕೃತಿಯ ದೇವತೆಗಳು ಬರುವ ಭಕ್ತರ ಕಷ್ಟಗಳನ್ನು ತನ್ನದೇ ಆದಂತಹ ವಿಸ್ಮಯಕಾರಿ ಶಕ್ತಿಯ ಮುಖಾಂತರ ಕಷ್ಟಗಳನ್ನು ದೂರ ಮಾಡುತ್ತಾರೆ. ಅಂಥದ್ದೇ ವಿಭಿನ್ನವಾದ ವಿಶಿಷ್ಟವಾದಂತಹ ಶಕ್ತಿಯನ್ನು ಹೊಂದಿರುವ ಶ್ರೀ ಗಂಗೆ ಮಾಳಮ್ಮನವರು ಭಕ್ತರ ಕಣ್ಣೆದುರಿಗೆ ಬರವಣಿಗೆ ಮುಖಾಂತರ ಭಕ್ತರ ಕಷ್ಟಗಳನ್ನು ಬರೆದು ಆ ಕಷ್ಟಕ್ಕೆ ಕ್ಷಣ ಮಾತ್ರದಲ್ಲಿಯೇ ಪರಿಹಾರವನ್ನು ಕೊಡುತ್ತಾ ಬಂದಿದ್ದಾಳೆ. ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಹಾಗೂ ಭಾನುವಾರಗಳಂದು ಅಮ್ಮನವರ ಬರವಣಿಗೆ ಇರುತ್ತದೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಜನಗಳು ಬಂದು ತಮ್ಮ ಕಷ್ಟಗಳನ್ನು ಅಮ್ಮನ ಹತ್ತಿರ ತೋಡಿಕೊಂಡು ಭಕ್ತಿಯಿಂದ ಅಮ್ಮನ ಸೇವೆ ಮಾಡಿ ಇಂದು ಎಲ್ಲ ಕಷ್ಟಗಳನ್ನು ದೂರ ಮಾಡಿಕೊಂಡು ಪ್ರತಿ ಕ್ಷಣವೂ ಸುಖ ಜೀವನ ನಡೆಸುತ್ತಿದ್ದಾರೆ.
ಬನ್ನಿ, ಹಾ ಬನ್ನಿ ಅಣ್ಣ, ಬನ್ನಿ, ದಯವಿಟ್ಟು ಬನ್ನಿ, ಬೇಜಾರು ಮಾಡ್ಕೊಬೇಡಿ, ಬನ್ನಿ. ಕೇಳಿ ಪ್ರಶ್ನೆ ಹೇಳಲ್ಲ ಈಗ ದೇವರು. ಯಾರು ಹೋಗಿಲ್ಲ ಅಂದ್ರೆ ನಮ್ಮ ವಾಸ ಹೆಂಗ್ ಮಾಡೋದು? ನಡೀರಿ, ಎಲ್ಲ ಆಚೆ ನಡೀರಿ.
ಪೂಜೆ ಮಾಡಿ ತರ್ಬೇಕೇನಮ್ಮ?
ತರ್ದವ್ರು ಬನ್ನಿ, ಟೋಕನ್ ಆಯ್ತು.
ಬನ್ನಿ, ಮುಂದೆ ಬನ್ನಿ. ಒಂದು, ಎರಡು, ಮೂರು, ಮೂರು ಪ್ರಶ್ನೆ ಇದೇವೇನ್ರಿ ನಿಮ್ಮ?
ಹಾಂ ಹಾಂ ಹೌದು ನಿಜ ನಿಜ ಸ್ವಾಮಿ.
ನಿಜನಾ? ಮಗನ ಬಗ್ಗೆ ಕೇಳ್ತಾ ಇದ್ದೀರಾ?
ಹಾಂ, ಕರೆಕ್ಟ್ ಸ್ವಾಮಿ.
ಆರೋಗ್ಯ ಸಮಸ್ಯೆಯರಿಗೆ,
ಹಾಂ, ಹೌದು ಸ್ವಾಮಿ.
ಹಣಕಾಸಿನ ಅಭಿವೃದ್ಧಿ, ನಿಜನಾ ಸುಳ್ಳ ಇದ್ರಲ್ಲಿ?
ಹಾಂ, ಕರೆಕ್ಟ್, ನಿಜ, ಸತ್ಯವಾಗ್ಲೂ ಕರೆಕ್ಟ್, ಎಲ್ಲ ಕರೆಕ್ಟ್ ಆಗಿದೆ ಸ್ವಾಮಿ.
ಹಾ, ಏನಾಗಬೇಕು ಈಗ ನಿಮಗೆ?
ಸ್ವಾಮಿ, ವ್ಯವಹಾರ ಎಷ್ಟು ಎಷ್ಟು
ಅಲ್ಲಲ್ಲ, ಈಗ ಇಷ್ಟು ಅಮ್ಮ ಬರೀ ನಿಜನಾ?
ಹಾಂ, ಇದೆಲ್ಲ ಇದೆಲ್ಲ ಕರೆಕ್ಟ್ ಇದೆ.
ನೋಡವ, ನೀನು ಹೇಳಿದ ಸತ್ಯವಂತೆ. ಇಲ್ಲ, ಇದಕ್ಕೆ ಏನಾಗಬೇಕು ತಾಯಿ? ಅದು ಪರಿಹಾರ ಹೇಳವ, ಪರಿಹಾರ ಹೇಳು ತಾಯಿ. ನಿಂಬೆ ಹೇಳು. ಮಾಡ್ಕಪ್ಪ, ಮಾಡಕ್ ಪಟ್ಟ ಮಾಡ್ಕೊ. ಒಂದು ಬಂಡರ್ ಇರ್ತಲ್ಲ.
ಹಾ, ಕೊಡ್ತೀನಿ ಪೂಜೆ ಮಾಡ್ಬಿಟ್ಟ ಪೂಜೆ ಮಾಡ್ಬಿಟ್ಟು ಬಾದಾರ್ ತಗೊಬನ್ನಿ, ಸಮಸ್ಯೆ ಬಗೆಹರಿಸ್ತೀನಿ. ಮತ್ತೆ ಬೇಡ, ಪೂಜೆ ಮಾಡಿ ತರಬೇಕು.
ದೇವ್ರ ದೇವ್ರ ಮನೆ ರೀತಿ ಪೂಜೆ ಮಾಡ್ಬೇಕು.
ನೀವು ನೀವು ಬಾರ ಗಂಟೆ ಪೂಜೆ ಮಾಡಿ ಬರೋ ಗಂಟೆವ ಬಾದಾರ್ ತಗೊಬನ್ನಿ. ಆಮೇಲೆ ಇದು ಸಮಸ್ಯೆ ಏನ್ ಮಾಡ್ಬೇಕು, ಹೆಂಗೆ ಏನು ಎಲ್ಲ ಡೀಟೇಲ್ ಆಗಿ ಹೇಳ್ತಾರೆ ಕೆಲಸ ದೇವರೊಳಗೆ.
ನಮ್ಮೂರು ಗಣಂಗ್ ಗಣಂಗೂರು, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ, ಗೋವಿಂದ್ ಅಂತ ಹೆಸರು. ನಾನು ಯೂಟ್ಯೂಬ್ ನೋಡ್ಕೊಂಡು ಈ ದೇವಸ್ಥಾನಕ್ಕೆ ಬಂದೆ. ಈ ದೇವಸ್ಥಾನಕ್ಕೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ದೇವ್ರ ಬಗ್ಗೆ ದೇವರು ಕೊಡೋ ವಾಗ್ದಾನ ಪ್ರತಿಯೊಂದು ನಮಗೆ ಇಷ್ಟ ಆಗಿದೆ. ಜೊತೆಗೆ ಎರಡನೇದಾಗಿ ನಾವು ಏನು ಅನ್ಕೋತೀವಿ, ಅದು ನಮ್ಮ ಮನಸ್ಸಲ್ಲಿ ಏನದೆ ನೋವು, ಅದನ್ನ ಕರೆಕ್ಟಾಗಿ ತಾಯಿ ನಮಗೆ ವಾಗ್ದಾನ ನೀಡವ್ರೆ, ಅದ್ರಲ್ಲಿ ಏನು ಅನುಮಾನ ಇಲ್ಲ. ಆಮೇಲೆ ಎರಡನೇದಾಗಿ ಇಲ್ಲಿ ಮಾಡುವಂಥ ಪ್ರತಿ ಪೂಜೆ ಅಂದ್ರೆ ಮೂರು ದೇವ್ರ ಪೂಜೆ, ಒಂದು mylaralingeshwara ಪೂಜೆ, ಅದು ಮೂರ್ತಿ ಉತ್ಸವ, ಜೊತೆಗೆ ತಾಯಿ ಸೇವೆ, ಆಮೇಲೆ ಭೂ ಭೂತರಾಜನ ಸೇವೆ ಇರ್ಬೋದು. ಮೂರೂ ಸೇವೆಗಳು ತುಂಬಾ ಚೆನ್ನಾಗಿ ನಡೀತವೆ. ಎರಡನೇದಾಗಿ ವಾಗ್ದಾನ ವಾಗ್ದಾನ ಪರಿಪಕ್ವವಾಗಿದೆ, ಅದರಲ್ಲೇನು ಅನುಮಾನ ಪಡುವಂಥದ್ದು ಏನಿಲ್ಲ. ನಮ್ಮ ಕಣ್ಮುಂದೆ ನಡೆದಂಥ ಘಟನೆ ಇದು. ಇದನ್ನ ನಾನು ಯಾರು ಮಿಸ್ಸಕ್ಕೂ ಹೇಳ್ತಾ ಇಲ್ಲ. ಎರಡನೇದಾಗಿ ಕಷ್ಟಗಳಿಗೆ ಬಂದು ಪ್ರತಿಯೊಬ್ಬರು ಇಲ್ಲಿ ಈ ಈ ದೇವರ ಮೊರೆ ಬಿದ್ದರೆ ಅವ್ರ ಸಮಸ್ಯೆಗಳು ಕಂಪ್ಲೀಟ್ ಆಗಿ ದೂರ ಆಗ್ತವೆ ಅನ್ನೋ ಒಂದು ನಂಬಿಕೆ ನನಗಿದೆ. ಆಮೇಲೆ ಇಲ್ಲಿನ ಭಕ್ತಾದಿಗಳು ಬಂದಂಥ ಸಂದರ್ಭದಲ್ಲಿ ಹಸಿವು, ಕೆಲವರು ದೂರದಿಂದ ಬಂದಿರ್ತಾರೆ, ಕೆಲವರು ಹತ್ತಿರದಿಂದ ಬಂದಿರ್ತಾರೆ. ಅವರ ದನಿವ ಹಸಿವನ್ನ ಹೋಗ್ಸ್ಲಿಕ್ಕೂ ಪೂಜೆ ಎಲ್ಲ ಆದಂಥ ಸಂದರ್ಭದ ಪೂಜೆ ಮುಗಿದ ಮೇಲೆ ಮಧ್ಯಾಹ್ನದಲ್ಲಿ ಈ ಪ್ರಸಾದ, ಅನ್ನ ಪ್ರಸಾದ ಅಂತ ಕೊಡ್ತಾರೆ. ಅದು ತುಂಬಾ ಅನ್ನ ಸಂತರ್ಪಣೆ, ತುಂಬಾ ಒಳ್ಳೆ ಕೆಲಸ ಮಾಡೋರು ಅಂತ ಹೇಳ್ತೀನಿ ನಾನು. ದೇವಾಲಯದ ಟ್ರಸ್ಟ್ನವರು ಎಷ್ಟೋ ಮಕ್ಕಳು ಕಟ್ಕೊ ಬಂದಿರ್ತಾರೆ, ದೊಡ್ಡವರು ಬಂದಿರ್ತಾರೆ, ಹಸ್ಕೊ ಬಂದಿರ್ತಾರೆ, ವ್ರತ ಮಾಡಿರ್ತಾರೆ, ಹಿಂಗೆಲ್ಲ ಆಗಿರ್ತದೆ. ಅದು ಒಂದು ಒಳ್ಳೆ ಕೆಲಸ ಆಗಿದೆ. ಆಮೇಲೆ ನೀವು ಹೇಳ್ದಂಗೆ ಇದಿದೆ ಯಾವುದು ದೋಣಿ ಉತ್ಸವ ಅಂತ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ. ಅದನ್ನ ನೋಡೋಕೆ ನೋಡೋಕ್ಕೂ ಒಂಥರ ಚಂದ. ಆಮೇಲೆ ನಮ್ಮ ಭಕ್ತಿನ ದೇವ್ರ ಮುಂದೆ ನಿಂತ್ಕೊಂಡು ಸಮರ್ಪಣೆ ಮಾಡ್ಕೊಳ್ಳೋಕ್ಕೂ ಒಂದ್ ರೀತಿ ಚೆನ್ನಾಗಿದೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆಮೇಲೆ ಮೂರ್ತಿ ಉತ್ಸವ ಅಂತ ಹೊರಗಡೆ ತಗೊಬರ್ತಾರಲ್ಲ, ಅದು ಇನ್ನು ಮೈ ಜುಮ್ ಅನ್ನುತ್ತೆ. ಆ ದೇವರು ನಾಲ್ಕು ಜನ ಹಿಡಿದ್ರು ಸಹ ಹೊತ್ಕೊಂಡು ಹೋಗುವಂತ ಸಂದರ್ಭ. ಆಮೇಲೆ ದೇವರು ವಾಗ್ದಾನ, ಆ ಉತ್ಸವ ಮೂರ್ತಿ ಹೋಗುವಂತ ಸಂದರ್ಭದಲ್ಲಿ ವಾಗ್ದಾನ ಕೊಡುತ್ತಲ್ಲ, ಅದು ತುಂಬಾ ಮೆಚ್ಚುಗೆ ಆಗಿದೆ. ಎಲ್ಲರೂ ನಮ್ಮ ಮೆಚ್ಚುಗೆಗಿಂತ ಹೆಚ್ಚಾಗಿ ಬಂದಕ್ಕ ಅವ್ರ ಏನು ಅನ್ಕೊಬತ್ತಾರೆ ಮನಸ್ಸಿನಲ್ಲಿ ನೋವು, ಆ ನೋವಿಗೆ ಕರೆಕ್ಟಾಗಿ ದೇವರು ಸ್ಪಂದಿಸಿ ಪ್ರತಿಯೊಬ್ಬರಿಗೂ ವಾಗ್ದಾನ ಕೊಟ್ಟು ಅದನ್ನ ಒಳ್ಳೇದ್ ಮಾಡ್ತೀನಿ ಅಂತ ಹೇಳ್ತಾ ಇರೋದ್ರಿಂದ ಯಾರೂ ಸಹ ಅನುಮಾನ ಇಲ್ಲದೆ ಭಯ ಪಡ್ದೇನೆ ಧೈರ್ಯವಾಗಿ ದೇವಸ್ಥಾನಕ್ಕೆ ಬಂದು ಕೈ ಮುಕ್ಕೊಂಡು ಹೋಗಿ ನಮ್ಮಂತ ಹತ್ತಾರು ಸಾವಿರಾರು ಲಕ್ಷಾಂತರ ಭಕ್ತಾದಿಗಳಿಗೆ ಅನುಕೂಲ ಆಗೋಂಗೆ ಮಾಡ್ಲಿ. ಅಂದ್ರೆ ಅದು ಹೇಳಕ್ಕೆ ಆಯ್ಕಿಲ್ಲ ಬಿಡಿ. ನಾವು ನೋಡಿ ಎಷ್ಟೋ ಸಮಯನ ಎಲ್ಲೆಲ್ಲೋ ಕಳೆದಿರ್ತೀವಿ, ದೇವ್ರ ಮುಂದೆ ಕಳೆಯೋದಿದೆಯಲ್ಲ ನಿಶ್ಚಿಂತೆಯಿಂದ ಕಳಿಬೋದು. ಕೆಲವು ಬೇಡದಿರೋ ವಿಚಾರಗಳಿಗೆಲ್ಲ ತಲೆ ಹಾಕೊಂಡು ಆ ಬೇಡದಿರೋ ಸಂದರ್ಭಗಳಿಗೆಲ್ಲ ಎಂಟ್ರಿ ಕೊಟ್ಟು ಎಲ್ಲೆಲ್ಲೋ ಹೋಗೋದ್ಕಿಂತ ನೋಡಿ ಇಂಥ ಒಂದು ಪವಿತ್ರವಾದ ಜಾಗಕ್ಕೆ ಬಂದು ಒಂದು ಮನಃಶಾಂತಿನ ಪಡ್ಕೊಳ್ಳೋದಲ್ಲ, ಅದು ತುಂಬಾ ಒಳ್ಳೆ ಕೆಲಸ. ನಾನು ಏನ್ ಅನ್ಕೊ ಬಂದೆ, ಮೂರು ಪ್ರಶ್ನೆ ಇರೋದು ಸತ್ಯ, ಮೂರು ಪ್ರಶ್ನೆ ಹೇಳಿರೋದು ಸತ್ಯ ತಾಯಿ. ಈಗ ನಾನು ಇವತ್ತು ಮೊದಲನೇದಾಗಿ ಬಂದಿರೋದು, ಇನ್ನು ಮುಂದೆ ನಿಮ್ಮ ವಿಡಿಯೋದಲ್ಲಾರು ಸಿಕ್ಲಿ ಅಥವಾ ಗುಡ್ಡಪ್ಪರವ್ರು ಇರ್ತಾರೆ, ಇಲ್ಲಿನ ಯಾರು ಸಾರ್ವಜನಿಕರು ಇರ್ತಾರೆ, ಅವ್ರಿಗೆ ಇವತ್ತು ದೇವ್ರು ಹೇಳಿರೋದು ಸತ್ಯ. ಆ ಸತ್ಯನ ದೇವರು ನನಗೆ ಈಡೇರಿಸ್ಲಿ ಅಂತ ನಮ್ಮ ತಮ್ಮ ಮೂಲಕ ಕೇಳ್ಕೊತೀನಿ. ಆ ಈಡೇರಿಸಿದಂಥ ಸಂದರ್ಭದಲ್ಲಿ ಯಾರಿಗಾದ್ರೂ ಸಹ ನಾನು ಹೇಳ್ಬಿಟ್ಟೆ ಹೋಗ್ತೀನಿ, ನನ್ನ ಅಂದ್ಕೊಂಡ್ ಕೆಲಸ ಆಯ್ತು ಅಂತ ಅನ್ಬಿಟ್ಟು. ಯಾಕೆಂದ್ರೆ ನಾನು ಮೊದಲನೇ ದಿನ ಬಂದಿರೋದ್ರಿಂದ ತಾಯಿ ನನಗೆ ಹೇಳಿರೋದು ನಿಜ, ಅದನ್ನ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಇನ್ನೂ ಹತ್ತಾರು ಜನ ಕೆಳಗೆ ಹೇಳಿ ನಾನು ಸಹ ಹತ್ತಾರು ಸ ಇಂಥ ಒಳ್ಳೆ ಸುವರ್ಣ ಅವಕಾಶ ನನಗೆ ಹತ್ತಾರು ಸಂದರ್ಭಗಳು ಸಿಕ್ಕಲಿ, ತಾಯಿ ಸೇವೆ ಸೇವೆ ಮಾಡೋ ಸೌಭಾಗ್ಯ ನಂಗೆ ಮತ್ತೆ ಮತ್ತೆ ಒದಗಿ ಬರಲಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ.
ಪೂಜೆ ಐದು. ನೀನು ಬೆಳಗಿನ ಜಾವ ಐದು ಗಂಟೆ ಒಳಗೆ ಪೂ ಐದು ಗಂಟೆಯಿಂದ ಆರು ಗಂಟೆ ಪೂಜೆ ಮುಗಿಸೋದ್ರೆ ಮೂರು ತಿಂಗಳು ಕಷ್ಟ ಬಯಲು
ಇವಂದು ಹೇಳಿದ್ರಲ್ಲ ಇವಂದೊಂದೇನೋ ಭೂತಪ್ಪರ ಏನ ಹತ್ರ ಕೇಳಬೇಕು ಅಂತ ಮನೇಲಿ ಹೇಳಿದ್ರಲ್ಲ.
ಎಲ್ಲ ಪರಿಸ್ಥಿತಿ. ಈಗ ದೂತಪ್ಪನ ಇಡ್ತಾ ಇಲ್ಲ, ದೂತಪ್ಪನ ಇಡ್ತಾ ಇಲ್ಲ.
ಅಲ್ಲ, ತಾಯಿ ಹತ್ರ ಕೇಳ್ಕೊಂಡ್ರಲ್ಲ ಈಗ.
ಏನವ ದೂತಪ್ಪಂತವೇನೇ ಪರಿ ಪರಿಹಾರ ಆಗುತ್ತಾ ತಾಯಿನ ನೀನೇ ಪರಿಹಾರ ಮಾಡ್ತೀನಮ್ಮ?
ಇವಂದು
ಹೋಗ, ಅವಳೆ ಪರಿಹಾರ ಮಾಡು. ಮೂರು ತಿಂಗಳು ಹೋಗೋಣ, ದೂತ ಕೇಳ್ಕೊಂಡ್ಬಿಟ್ಟು ಹಾಂ ಬೇರೆ ನಿಂದು
ಹ್ಞೂ ಅದು ಆಶೀರ್ವಾದ ತಗೋಬೇಕು.
ಭಂಡಾರ ಕೊಟ್ಟಿಲ್ಲ, ಅಲ್ಲೇ ನಿಮ್ಮೇ ಕೊಡೆ. ನೀವು ಪೂಜಿಸ್ಬೇಕಾ ಇವರು? ಮತ್ತೆ ತರಬೇಕಾ? ಪೂಜೆ ಮಾಡ್ಕೊಂಡು ಮುಂದಿನ ವಾರ ಭಂಡಾರ ಕೊಡ್ತಾನೆ. ಬಂದಿದ್ದೀನಿ. ಇವ್ರು ಹೇಗೆ ಹೇಗಿದ್ದೀರಮ್ಮ ಈಗ? ನೋಡಮ್ಮ, ನಾವು ಉತ್ತರ ಕೊಡುತ್ತಾಯಿ ಅವ್ರಿಗೆ. ಬನ್ನಿ. ಐದು ತಿಂಗಳು ಬೆಳಗಿನ ಜಾವ ಐದು ಗಂಟೆ ಒಳಗೆ ನೀವು ಪೂಜೆ ಸಲ್ಲಿಸೋದೇ ಆದ್ರೆ ನಾವು ಕೊಡ್ತೀನಿ ಅಂತ ತಾಯಿ ಹೇಳ್ತಾ ಇದ್ದಾಳೆ ನಿಂತ್ಕೆ. ಹಾ, ಎಲ್ಲ ವ್ಯವಹಾರ ಪಾಸ್ ಆಗಿದೆಯಾ? ಎಲ್ಲ ಪೂಜೆ ಎಲ್ಲ ಅನುಕೂಲ ಆಗಿದೆಯಾ? ತಗೊಳ್ಳಿ, ಒಳ್ಳೇದಾಗಿ ಹೋಗಿ ಬನ್ನಿ. ವಿಚಾರ ಒಂದು ವ್ಯವಹಾರದ ವಿಚಾರ, ಮನೆ ವಿಚಾರ, ಹಾ ಅಲ್ವಾ? ನಿಜನಾ? ನಿಜನಾ ಸುಳ್ಳು ಇದು? ಮತ್ತೆ ಆರೋಗ್ಯ ಸಮಸ್ಯೆ ಯಾರಿಗೆ? ಮಗನಿಗೆ. ನೋಡವ, ಇಷ್ಟು ಸಮಸ್ಯೆ ಪರಿಹಾರ ಏನು ಹೇಳವ ತಾಯಿ? ನಿಂಬೆ ಹೇಳು, ಪಡಿ ಪಟ ಪಟ. ಆ ಹಾಗೆ ಭಂಡಾರ ಎತ್ಕೊಳ್ಳೋಣ, ಭಂಡಾರ ತಾತಿ
ಪಟ ಪಟ ಕೊಡ್ರಿ ಅವ್ರು ಕೇಳ್ದಂಗೆ ಜನವ್ರೆ.
ನಿಂಬೆ ಹಣ್ಣು ಇದನ್ನ ಇಟ್ಟು ಪೂಜೆ ಮಾಡ್ತಕ ಬನ್ನಿ. ಮನೆ ವಿಚಾರದಲ್ಲಿ ಏನ್ ಬೇಕು ಅಂತ ಹೇಳ್ತಾಳೆ, ಅರ್ಥ ಆಯ್ತಾ? ಇದನ್ನ ನಿನ್ ಮಗನ್ಗೆ ಖಾತಿ ಕಟ್ಟಿ ಈ ಭಂಡಾರ ಇಟ್ಟು. ಹಾ,
ಎಲ್ಲ ದೇವಸ್ಥಾನಕ್ಕೂ ಹೋಗಿದ್ದೀನಿ. ಇದು ಒಂದು ನೋಡೋಣ ಅಂತ ಇಲ್ಲಿ ಬಂದಿದ್ದೀನಿ. ಇಲ್ಲಿ ಬಂದಾಗ ನಾವು ದೇವ್ರ ಮುಂದೆ ನಿಂತ್ಕೋಬೇಕು. ಅಲ್ಲಿ ಬರೆಯುತ್ತೆ ನಮ್ದೇನು ಸಮಸ್ಯೆ ಅನ್ನೋದು ಬರೆಯುತ್ತೆ. ಇಲ್ಲಿ ಮಾಟದ್ದು ಅದು ಇದು ಅಂತ ದೇವರೇನೆ ಎಲ್ಲ ಬರೆಯುತ್ತೆ. ಇಲ್ಲ ಆರೋಗ್ಯ ಸಮಸ್ಯೆ ಅಂದರೆ ಡಾಕ್ಟ್ರ್ ಹತ್ರಕ್ಕೆ ಹೋಗ್ಬೇಕಾ ಇಲ್ವಾ, ಏನಾಗೈತೆ ಅನ್ನೋದನ್ನೆಲ್ಲ ಬರೆದು ನಮಗೆ ಹೇಳುತ್ತೆ. ಕೆಲವರು ಜನಗಳು ದೇವ್ರು ಬರುತ್ತೆ ಅದು ಬರುತ್ತೆ ಆ ಥರ ಎಲ್ಲ ನಂಬಿಸಿ ಮೋಸ ಮಾಡಿದ್ದಾರೆ. ಆದರೆ ಇಲ್ಲಿ ದೇವಿನೇ ಬರ್ತಾಳೆ, ಅದನ್ನು ಬರೆದು ಹೇಳುತ್ತೆ. ತುಂಬ ಕಷ್ಟದಲ್ಲಿದ್ದೆ ನಾನು. ಇಲ್ಲ ಅಮ್ಮ ಹೇಳೈತೆ, ಇನ್ನು ಮುಂದಕ್ಕೆ ಏನಾಗುತ್ತೆ ನೋಡಬೇಕು. ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ಅದು ಗೋಣಿ ಸೇವೆ ಅಂತ ಏನೋ ಮಾಡಿದ್ರು ಅಲ್ಲಿ ದೂತರಾಜ ದೇವ್ರದ್ದು. ಅಲ್ಲಿ ಫುಲ್ಲು ನೈವೇದ್ಯ ಎಲ್ಲ ಇಡ್ತಾರೆ. ಅಮ್ಮ ದೇ ದೇವಿನೂ ಮತ್ತು ಇವರು ಎಲ್ಲ ಬರ್ತಾರೆ ಅಲ್ಲಿ. ಅಲ್ಲೆಲ್ಲ ಅವ್ರವ್ರದ್ದು ವೇಷಗಳೆಲ್ಲ ಹಾಕ್ಕೊಂಡು ಎಲ್ಲನೂ ಅಲ್ಲಿ ಇದು ಮಾಡಿಕೊಡ್ತಾರೆ. ಅದು ದೇವ್ರುಗಳು. ನಾವು ಅಲ್ಲಿ ನಿಂತ್ಕೊಂಡೆಲ್ಲ ನೋಡಿದ್ವಿ, ಚೆನ್ನಾಗಿತ್ತು. ಆದರೆ ಅಮ್ಮನೇ ಅದು ಕರ್ಪೂರವನ್ನು ಎತ್ತಿಕೊಂಡು ಆ ಕಳಸದ ಮೇಲೆ ಇಟ್ಕೊಂಡು ಆರತಿ ಎಲ್ಲ ಮಾಡಿದ್ರು. ತುಂಬ ಚೆನ್ನಾಗಿತ್ತು.
ಅವನ್ಗ ಆಯ್ತವ, ಇಕ್ತೀನವ, ಇಕ್ತೀನಿ ತಾಯಿ. ತಾಯಿ ನನ್ನಮ್ಮ ಜಯ ಭುವನೇಶ್ವರಿ. ಆಯ್ತಲ್ಲ, ಇಟ್ಟಕನಮ್ಮ.
ಸುಮ್ಮನಿರು, ದೇವರು ಕೈ ಮುಖ ಕೈ ಮುಖ.
ಬರ್ತಾರ ಹೆಂಗ್ ಹುಡುಕ ಬಂದು ಹೇಳ್ತಾವಳೆ, ಚೆನ್ನಾಗಿ ಹೇಳೋದು. ಚೆನ್ನಾಗಿದ್ದೀರಾ? ಏನ್ ಭಾರಿ ಅಪರೂಪ ಬಂದ್ಬಿಟ್ಟಿದ್ದೀರಿ. ಹಾ,
ಇದು ಮನೆ
ಅದೇ ಮನೆ ವಿಚಾರ ಬಾಗ ಬನ್ನಿ ಅಂತ ಹೇಳಿರೋದು. ಹಾ, ಮನೇಲಿ ಪೂಜೆ ಸಲ್ಲಬೇಕು, ಮನೆ ಪೂಜೆ ಸಲ್ತಾ ಇಲ್ಲ ಅಂತ ಹೇಳ್ತಾನೆ ಸ್ವಾಮಿ. ಒಪ್ಕೆ ಆಯ್ತಲ್ಲ ಅವನು. ಏನವ ಪೂಜೆ ಒಪ್ಕೆ ಆಯ್ತಾ ಅದ ನಿಮ್ಗೆ ಮನೇಲಿ? ಕೇಳೋ ಇಲ್ಲಿ ನನ್ ಕೇಳ, ನಾನೇ ನಾನೇ ನಾನೇನು ನೋಡಕ್ ಬಂದಿದ್ದೆ ನೋಡಕ್ಕೆ. ಬೆಳಗಿನ ಪೂಜೆ ಆಯ್ತಾ ಇಲ್ಲ? ಭಾನುವಾರ ಬಾ, ಎಲ್ಲ ಹೇಳ್ತೀನಿ ಅಂತ. ಭಾನುವಾರ ತಗೊಂಡು. ಹಾ, ಭಾನುವಾರ ಐದು ಗಂಟೆ ಪೂಜೆ ಮುಗಿಸ್ಬೇಕು, ಮುಗಿಸ್ತಾ ಇದ್ದೀರಾ? ಹಾ, ಆ ಅಕ್ಕ ಪೂಜೆ ಸಲ್ತಾ ಇಲ್ಲ ಅಂತ ಹೇಳ್ತಾರ ಮತ್ತೆ.
ದೇವ್ರಿಗೆ ಯಾವತ್ತು ಹೋಗಿದ್ದಿಲ್ಲ, ಇವತ್ತೇ ಫಸ್ಟ್ ಬಂದಿದ್ದು ದೇವ್ರಿಗೆ. ಭಗವಂತನ ಮೇಲೆ ನಂಗೆ ಭಾರಿ ಪ್ರೀತಿ ಆಯಿತು. ಫುಲ್ಲು ಭಗವಂತನ ಮೇಲೆ ನಂಬ್ಕೊಂಡಿದ್ದೀನಿ, ಒಳ್ಳೇದು ಮಾಡೇ ಮಾಡ್ತಾನೆ ಭಗವಂತ. ಒಂದು ಮನೆದು, ಒಂದು ದುಡ್ಡು ಕಾಸೊಂದು, ಒಂದು ಆರೋಗ್ಯ ನಮ್ಮ ಭಗವಂತ ಭಗವಂತ ಒಳ್ಳೇದು ಅನಿಸ್ತದೆ ಸ್ವಾಮಿ. ಇವತ್ತಿನ ದಿವಸ ಗೊತ್ತಿಲ್ಲ ಹೋಗ್ತೀನಿ.
ಇದೇನಾ?
ಒಂದು ವ್ಯವಹಾರದ ಬಗ್ಗೆ ಕೇಳ್ತಾ ಇದ್ದೀರಾ? ಒಂದು ಹಣಕಾಸಿನ ಅಭಿವೃದ್ಧಿ ಬಗ್ಗೆ ಕೇಳ್ತಾ ಇದ್ದೀರಾ? ಒಂದು ಆರೋಗ್ಯ ಸಮಸ್ಯೆ ಬಗ್ಗೆ ಕೇಳ್ತಾ ಇದ್ದೀರಾ? ಒಂದು ಮನೆ ವಿಚಾರದಲ್ಲಿ ಕೇಳ್ತಾ ಇದ್ದೀರಾ? ಹಾ, ಅಷ್ಟೇ ತಾನೇ ನಿಮ್ಮ? ಹಾ, ನೋಡವ, ನೀವು ಹೇಳಿರೋಲ್ಲ ಸತ್ಯನೇ ಈಗ? ಕೇಳ್ಕೊಳ್ಳಿ ಏನು ಹೋಯ್ತು, ಒಳ್ಳೇದಾಗಲಿ. ಬಂಡರೇಶ್ವರ ಒಳ್ಳೇದಾಗಲಿ, ಹೋಯ್ತು. ನಿಂಬೆಹಣ್ಣು ಕೊಡಿ, ನಿಂಬೆಹಣ್ಣು ಕೊಡಿ. ಕೊಡಿ, ಕೊಡಿ. ಅದು ನಿಂಬೆಹಣ್ಣು ಇದು ಬಂಡಾರ ಕೊಡಿ. ಅವ್ವ, ಇದೇನಾದ್ರು ಪೂಜೆ ಮಾಡ್ಕೊಂಡು ಬರ್ಬೇಕಾ ತಾಯಿರು? ನೋಡಿ, ಪೂಜೆ ಮಾಡ್ಕೊಂಡು ಭಾನುವಾರ ತಗೋಬೇಕು.
ಅದು
ಸರಿಲಂ ದೇವಸ್ಥಾನ ಇಲ್ಲಿ.
ನಾವಿಬ್ರು ಒಂದೇ ಊರು.
ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವಂತಹ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ತಗಡೂರು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ನೀವು ಕೂಡ ಶ್ರೀ ಮೈಲಾರ ಲಿಂಗೇಶ್ವರನ ಹಾಗೂ ಗಂಗೆ ಮಾಳಮ್ಮನ ಆಶೀರ್ವಾದ ಪಡೆದು ಸುಖ ಜೀವನ ನಡೆಸಿ ಎಂದು TV Kannada ವಾಹಿನಿ ಮುಖಾಂತರ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.